ಚೂರಿದು ಚಿಕ್ಕ, ನಿಮ್ದಕ್ಕೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಬರ್ತೀರಾ?
ಓ ಅಷ್ಟು ತಾನೇ ಪ್ರೀತಿ ಮೇಡಮ್, ಹಿಂಗೋಗಿ ಹಿಂಗೆ ಬರ್ತೀನಿ. ಆದ್ರೆ ಮಸಾಜ್ ನೀಟಾಗಿ ಮಾಡಬೇಕು ಸರಿನಾ?
ಅಯ್ಯೋ ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ ಚೂರಿದು ಚಿಕ್ಕ, ಹೀಗೆ ಹೋಗಿ ಈಗ ಬಟ್ಟೆ ಚೇಂಜ್ ಮಾಡ್ಕೊಂಬನ್ನಿ, ನಾವು ನಿಮಗೆ ಮಸಾಜ್ ಮಾಡ್ತೀವಿ.
ಆಹಾ, ಇವತ್ತು ಮಸಾಜ್ ಮಾಡಿಸ್ಕೊಂಬಿಡೋದೆ.
ಹಾಯ್ ಚೌಲ, ಪ್ಲಾನ್ ಎಲ್ಲ ಸಕ್ಸಸ್ ಇದೆ ತಾನೆ? ಹೋಗಿ ಹೇಗಾದ್ರೂ ಮಾಡಿ ಅವನ ಬಟ್ಟೆ ಎಲ್ಲ ಎತ್ಕೊಂಡ್ಬರ್ಬೇಕು. ಡನ್? Okay done. ಪ್ರೀತಿ, ನೀನು ಇದ್ರ ಬಗ್ಗೆ ತಲೆನೇ ಕೆಡ್ಸ್ಕೋಬೇಡ. ನೀನು ಮಸಾಜ್ ಮಾಡ್ತಾ ಇರು, ನಾನು ಬಟ್ಟೆ ಎತ್ಕೊಂಡು ಹೋಗಿ ಹೊರಗಡೆ ಒಂದು ಶಿಲ್ಪಿ ಹೊಡಿತೀನಿ, ಅವಾಗ ಬರುವಂತೆ, ಸರಿನಾ? ಓ ಓಕೆ ಓಕೆ, ಬಾ ಹೋಗೋಣ. ನಾನು ಆ ಕಡೆ ಹೋಗ್ತೀನಿ, ಅವ್ನ ರೂಮ್ ಹತ್ರ ಹೋಗ್ತೀನಿ. ಎಲ್ಲಿ ಹೋಗ್ತಿದ್ಯಾ ಅಂದರೆ ಹಿಂಗೆ ವಾಶ್ರೂಮ್ಗೆ ಹೋಗ್ತಿದ್ದೀನಿ ಅಂತೇಳಿ ನಾನು ಹೋಗಿರ್ತೀನಿ. ಅವ್ನ ಬಟ್ಟೆ ಎಲ್ಲ ಎತ್ಕೊಂಡು ಹೋಗ್ತೀನಿ, ನೀನು ಬಾ ಸರಿನಾ? ಓ ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಪ್ರೀತಿ, ನೀನು ಹೋಗಿರು, ನಾನು ಎತ್ಕೊಂಬರೋದು ನನಗೆ ಗೊತ್ತಿದೆ. ಹಾಂ ತಗೊಂಡೋಗಿ ನಮ್ಮ ಸರ್ ಹತ್ರ ಕೊಟ್ಟಿರಲ್ಲ, ಇವನೇನಾದರೂ ಮಾಡ್ಕೊಳ್ಳಿ.
ಏ ಏ ಏನಮ್ಮ ನೀನು ಹಿಂಗೆ ಬಂದ್ಬಿಟ್ಟಿದ್ಯಾ? ಏಯ್ ನಡಿ ವರ್ಕ ನಡಿ.
ಅಯ್ಯೋ ಸಾರ್, ನೀವು ಈಗ ಮಸಾಜ್ ಮಾಡಿಸ್ಕೊಳ್ಳೋಕೆ ಬರ್ತೀರಂತೆ, ನಾವೇನು ಮಾಡಲಿ ನಿಮಗೆ? ನಾನು ಹಿಂಗೆ ಹೊರಗಡೆ ಹೋಗ್ತಾ ಇದ್ದೆ, ರೂಮಿಂದ ಆ ಕಡೆ ಇದೆ ಬಾ ಡೋರು, ನಾನು ಆ ಕಡೆ ಹೋಗಬೇಕು, ಸ್ವಲ್ಪ ವಾಶ್ರೂಮ್ಗೆ ಹೋಗಿ ಬರ್ತೀನಿ ಸರ್.
ಓ ಹೌದಾ ಪ್ರೀತಿ, ಒಂದ್ಸರಿ ಹೋಗ್ ಬಾ, ನಾನು ಮಸಾಜ್ ಮಾಡಿಸ್ಕೋತಿರ್ತೀನಿ. ಮಸಾಜ್ ಸೆಂಟರಲ್ಲಿ ಮಸಾಜ್ ಮಾಡಿಸ್ಕೊಳಕ್ ಬಂದಿದ್ದೀನಿ. ನಾನು ಕರ್ನಾಟಕದವರು ಅಂತೇಳಿ ಎಷ್ಟು ಮರ್ಯಾದೆ ಕೊಡ್ತಾರೆ, ನಾನು ಮಸಾಜ್ ಮಾಡಿಸ್ಕೊಂಡು ಹೋಗ್ಬಿಡೋದೆ.
ಏನ್ ಚೂರಿ ಇದು ಚಿಕ್ಕ, ನೀವು ಈ ಥರ ಮೈ ಮುಚ್ಕೊಂಡಿದ್ದೀರಾ, ನಾವೇ ಈ ಥರ ಬಟ್ಟೆ ಹಾಕೊಂಡು ಮೈ ಮುಚ್ಕೊಂಡಿಲ್ಲ, ನೀವು ಯಾಕೆ ಮೈ ಮುಚ್ಕೊಂತೀರಾ? ಬನ್ನಿ.
ಅದು ಅದು ಮೇಡಮ್, ನನಗೆ ನಾಚಿಕೆ ಆಗುತ್ತೆ ಮೇಡಮ್. ನೀವೇನೋ ಹಂಗೆ ಹಾಕೊಂಡಿಲ್ಲ, ಆದ್ರೆ ನಂಗೆ ನಾಚಿಕೆ ಆಗುತ್ತೆ
ಚೂರಿದು ಚಿಕ್ಕ, ಈ ಥರ ಎಲ್ಲ ಮಾತಾಡಬಾರ್ದು, ಬನ್ನಿ ಮಲ್ಕೊಳ್ಳಿ, ನಾವು ಮಸಾಜ್ ಮಾಡ್ತೀವಿ.
ಮೇಡಮ್. ಕುಳ್ಕುಳು ಅನ್ಸ್ಬೇಡ್ರಿ, ನಿಧಾನಕ್ಕೆ ಮಾಡಿ.
ಎಲ್ಲಿಟ್ಟಿದ್ದಾನೆ ಇವನು, ಎಲ್ಲಿ ಸಿಕ್ತಿಲ್ಲಲ್ಲ? ಹಾಂ ಬಟ್ಟೆ ಸಿಕ್ತು, ಅದು ಏನು ಕಬೋರ್ಡ್ ಒಳಗೆ ಅವು ಸಿಟ್ಟಿದ್ದಾನೆ. <laughs> ಎ ಟಿ ಎಮ್ಸ್ ಎಲ್ಲ ಇದೆಯಾ ನೋಡ್ಕೊಂಬಿಡೋಣ. ಹ್ಞೂ ಇದೆ ಇದೆ, ಹೇಗಾದರೂ ಮಾಡಿ ತೊಗೊಂಡೋಗಿ ನಮ್ಮ ಸರ್ ಸಲ್ಮಾನ್ಗೆ ಕೊಟ್ಬಿಡ್ಬೇಕು.
ಆದ್ರೂ ನಂಗೊಂಥರ ನಾಚಿಕೆ ಆಗುತ್ತೆ ಚೌಲ ಅವರೇ.
ಅಯ್ಯೋ ಚೂರಿದು ಚಿಕ್ಕ, ನೀವು ಈ ಥರ ಈ ಥರ ಮಾಡ್ತಾ ಇದ್ರೆ ನಮ್ಗೆ ಹೇಗೆ ಅನ್ಸುತ್ತೆ ಹೇಳಿ? ಮಲ್ಕೊಳ್ಳಿ.
ಹ್ಞೂ ಮಲ್ಕೋತೀನಿ ಮಲ್ಕೋತೀನಿ. ಅಯ್ಯೋ ಮೇಡಮ್, ಕುಳು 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 ಅಂತೈತಿ ನೀವು ಮಸಾಜ್ ಮಾಡ್ತಿದ್ರೆ ಮೇಡಮ್.
ಚೂರಿದು ಚಿಕ್ಕ, ಈ ಊರಾಗ ಹೀಗೇನೆ ಮಸಾಜ್ ಮಾಡೋದು, ಮಾಡಿಸ್ಕೊಳ್ಳಿ ಸುಮ್ಮನೆ. ಅಯ್ಯೋ ಚೂರಿದು ಚಿಕ್ಕ, ನಿಮ್ದಕ್ಕೆ ಏನು ಈ ಥರ ಕೈ ಹಾಕ್ತಿದ್ದೀರಾ? ಬಿಡಿ ನನ್ನ, ಬಿಡಿ.
ಅಯ್ಯೋ ಮೇಡಮ್, ನಾನು ಮುಟ್ಟಿರೋದು ನಿಮ್ಮ ಕಣ್ಣ ಹತ್ರ. ಎಷ್ಟು ಚೆನ್ನಾಗಿದೆ ನಿಮ್ಮ ಕಣ್ಣು, ನಾನೆಲ್ಲೂ ಮುಟ್ಟಿಲ್ಲ ಬಿಡಿ ನಿಮ್ಮನ್ನ. ಸರಿ ಮಸಾಜ್ ಮಾಡೋರಂತ ಇರಿ, ನಾನು ಈ ಕಡೆ ತಿರ್ಕೋತೀನಿ. ಮೇಡಮ್ ಯಾವ್ದಾದ್ರು ಕನ್ನಡ ಸಾಂಗ್ ಹೇಳಿ ಮೇಡಮ್, ಹೆಂಗಿದ್ರು ಮಸಾಜ್ ಮಾಡ್ತಿದ್ರಾ?
ಅಣ್ಣಯ್ಯ ನೀನು ಹೃದಯವಂತ, ನೀನು ಹೃದಯವಂತ.
ನೀವೇನು ಚೌಲ ಮೇಡಮ್, ಹಾಡು ಹೇಳಿ ಅಂದ್ರೆ ಈ ಥರ ಹೇಳ್ತೀರಾ? ಹೇ ಯಾರು ಅಣ್ಣಯ್ಯ ಅಂತಾರ? ಮಸಾಜ್ ಮಾಡಿಸ್ಕೊಬೇಕಾದ್ರೆ ಈ ಥರ ಸಾಂಗ್ ಕೇಳಿದ್ರೆ ಯಾರಿಗಾದ್ರೂ ಮಸಾಜ್ ಮಾಡಿಸ್ಕೊಳಕ್ ಮನ್ಸು ಬರುತ್ತಾ? ಈ ಥರ ಬಿಟ್ಟು ಬೇರೆ ಯಾವ್ದಾದ್ರು ಸಾಂಗ್ ಹೇಳಿ ಮೇಡಮ್.
ಅಯ್ಯೋ ನಂಗೆ ಬರೋದಿದ್ದೊಂದೇ ಸಾಂಗಪ್ಪ, ನಾನು ಯಾವುದು ಕಲ್ತಿಲ್ಲ, ನಂಗಂತೂ ತುಂಬ ಫೇಮಸ್ ಆಡಿದ್ದು, ನಾನು ಅದಕ್ಕೆ ಇದನ್ನೇ ಆಡ್ತಿರ್ತೇನೆ. ನಿನ್ಗೆ ಇಷ್ಟ ಇದ್ರೆ ಯಾವುದಾದ್ರೂ ಬೇರೆ ನೀನೇ ಆಡು.
ಹೌದಾ, ನಿಮ್ಗೆ ಸಾಂಗ್ ಬರಲ್ವಾ? ನಾನೇ ಆಡ್ತೀನಿ ನೋಡಿ.
ಅಯ್ಯೋ ಅಯ್ಯೋ ಅಯ್ಯೋ, ನೀವು ಆ ಕಡೆ ತಿರ್ಕೊಂಡು ಆಡಿ, ಈ ಕಡೆ ತಿರ್ಕೊಂಡು ಆಡ್ಬೇಡಿ, ಆಮೇಲೆ ನೀವು ಬೀಳ್ತೀರಾ ನಾನು ಬೀಳ್ತೀನಿ. ತಿರುಗಿ ತಿರುಗಿ ಆ ಕಡೆ.
ಮೇಡಮ್ ಈ ಹಾಡು ಕೇಳಿದ್ರೆ ನೀವು ಖುಷಿ ಪಟ್ಬಿಡ್ತೀರಾ.
ಅಯ್ಯೋ ಯಾವ ಹಾಡಾರು ಆಗ್ಲಿ ಆ ಕಡೆ ತಿರ್ಕೊಂಡೆ ಹೇಳಿ, ಈ ಕಡೆ ತಿರುಗ್ಬೇಡಿ ಸರ್.
ಏ ಏನ್ ಮೇಡಮ್ ಏನೋ ಮಸಾಜ್ ಮಾಡಕ್ ಕರ್ಕೊಂಬಂದಿರಾ, ಏನಾದ್ರೂ ನಿಮ್ ಕಡೆ ತಿರ್ಕೊಂಡ್ಬಿಟ್ರೆ ಒಂಥರ ಆಡ್ತೀರಾ. ಏ ಅವ್ರದ್ದು ಸಲ್ಮಾನ್ ಜೊತೆ ಅಯ್ಯೋ ಆ ಥರ ಇರ್ತೀವಿ ಈ ಥರ ಇರ್ತೀವಿ ಅಂತೀರಾ, ಇಲ್ಲೂ ಬಂದ್ರೆ ಏನೂ ಇಲ್ಲಪ್ಪ. ಚಳಿ ಚಳಿ ತಾಳಿನು ಈ ಚಳಿಯ ಆಹಾ ಓಹೋ ಗೆಳತಿಯೇ ಬಾರೆಯ ನೀ ಸನಿಹ ಆಹಾ ಓಹೋ.
ಬೇವರ್ಸಿ ನನ್ನ ಮಗನೇ, ನಿನಗೆ ನಾನು ಮಸಾಜ್ ಮಾಡಬೇಕಾ? ಮಾಡ್ತೀನಿ ಮಾಡ್ತೀನಿ ಇರು. ನೀನು ಇದೇ ಬಟ್ಟೆಲಿ ಓಡೋಗ್ಬೇಕು, ಆ ಥರ ಮಾಡ್ತೀನಿ ನಿನಗೆ.
ಮೇಡಮ್ ಏನಾದ್ರು ಹೇಳಿದ್ರ?
ಅಯ್ಯೋ ಇಲ್ಲ ಚೂರಿದು ಚಿಕ್ಕ, ನಾನು ಇಷ್ಟು ದಿನ ಮಸಾಜ್ ಮಾಡಿದ್ರಲ್ಲಿ ಮೇಲ್ಗಡೆ ಕುತ್ಕೊಂಡು ಮಸಾಜ್ ಮಾಡ್ತೀರಾ ನಿಮ್ಮೊಬ್ರಿಗೆ, ಅದಕ್ಕೆ ನಂಗೊಂಥರ ಫೀಲ್ ಆಗ್ತಿದೆ ಅಷ್ಟೇ.
ಏನ್ ಮೇಡಮ್ ಫೀಲು? ಚಳಿ ಚಳಿ ತಾಳೇನು ಈ ಚಳಿಯ ಆಹಾ ಓಹೋ ಗೆಳೆಯನೇ ಬಾರೆಯ ನೀ ಸನಿಹ ಆಹಾ ಓಹೋ. ಈ ತರ ಸಾಂಗ್ ನೆನಪಾಗ್ತಿದ್ಯಾ ಮೇಡಮ್ ನಿಮ್ಗೆ?
ಡಬ್ಬ ನನ್ನ ಮಗನೇ, ಫಸ್ಟು ನಿನ್ನ ರೊಕ್ಕ ಎಲ್ಲ ಎತ್ಕೊಂಡು ಹೋಗ್ಲಿ ಕಣೋ, ಆಮೇಲೆ ಯಾವ ಥರ ಸಾಂಗ್ ನೆನಪಾಗುತ್ತೆ ಅಂತ ನಿನಗೆ ಗೊತ್ತಾಗುತ್ತೆ. ಆಹಾ, ಪ್ರೀತಿ ರೊಕ್ಕ ಎತ್ತಿದ್ಲು ಅನ್ಸುತ್ತೆ, ಎತ್ಕೊಂಡು ಹೊರಗಡೆ ಹೋಗ್ತಿದ್ದಾಳೆ, ಸಿಗ್ನಲ್ ಕೊಡ್ತಿದ್ದಾಳೆ, ಹೇಗಾದ್ರೂ ಮಾಡಿ ಹೋಗ್ಬಿಡ್ಬೇಕು.
ಯಾಕೆ ಮೇಡಮ್ ಈ ತರ ಓಡ ಇಳಿದ್ಬಿಟ್ಟು ಕೆಳಕ್ಕೆ ಏನಾಯ್ತು?
ಅಯ್ಯೋ ಚೂರಿದು ಚಿಕ್ಕ, ಮಸಾಜ್ ಮಾಡಕ್ಕೆ ಹಾಯೆಲ್ಲ ತಗೊಂಬಂದಿಲ್ಲ ನಾವು. ನಮ್ದು ಕೊಕೊನೆಟ್ ಅಲ್ಲಿ ಇದೆ, ನಾವು ಇಟ್ಟಿರ್ತೀವಿ, ತಗೊಂಬರ್ತೀನಿ ರೀ. ಅಲ್ಲಿದೆ ರೂಮಲ್ಲಿ ಎತ್ಕೊಂಡ್ಬರ್ತೀನಿ ರೀ.
ಹೌದಾ ಮೇಡಮ್, ಇಷ್ಟೊತ್ತು ಹಂಗೆ ಮಸಾಜ್ ಮಾಡಿರಾ, ಬೇಗ ಆಯಲ್ ಹಾಕಿ ಮಸಾಜ್ ಮಾಡ್ತೀರಾ? ಹೋಗಿ ಮೇಡಮ್ ತಕೊಂಬರೋಗಿ, ನಾನು ಇಲ್ಲೇ ಕಾಯ್ತಿರ್ತೀನಿ.
ಓಕೆ ಚೂರಿದು ಚಿಕ್ಕ, ಎಲ್ಲೂ ಹೋಗ್ಬೇಡಿ, ಇಲ್ಲೇ ಇರಿ, ಬರಬೇಡಿ ಹಿಂದೆ, ಆಮೇಲೆ ಅವರು ಸಾಹೇಬ್ರು ಇರ್ತಾರೆ ಬೈತಾರೆ, ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ.
ಓಕೆ ಮೇಡಮ್, ನಾನು ಯಾಕೆ ಬರಲಿ, ನೀವೇ ತಕೊಂಬರ್ತೀರಲ್ಲ ಇಲ್ಲಿಗೆ, ನಂಗೇನು ಆಸೆ ಇಲ್ಲ. ನೀವು ಇಲ್ಲಿ ಬಂದ್ಮೇಲೆ ನಾನು ಆ, ಒಂದೇ ಒಂದ್ಸಲ ತಪ್ಕೊಂತೀನಿ ಅಷ್ಟೇ ಮೇಡಮ್.
ಚೂರಿದು ಚಿಕ್ಕ, ಫಸ್ಟ್ ಒಳಗಡೆ ಹೋಗಿ ಬರ್ತೀನಿ ರೀ.
ಓಕೆ ಓಕೆ ಮೇಡಮ್, ಬೇಗ ಬನ್ನಿ ಬೇಗ ಬನ್ನಿ. ನಾನು ಇಷ್ಟೊತ್ತು ಇಲ್ಲಿ ಕುತ್ಕೊಳಕ್ ಆಗಲ್ಲ, ಬಂದು ಬಟ್ಟೆ ಹಾಕೋಬೇಕು ನಾನುವೇ. ಆಮೇಲೆ ಯಾರು ನೋಡ್ಬಿಟ್ರೆ ನಮ್ಮ ಊರವ್ರು ಯಾರು ಈ ಕಡೆ ಯಾರು ಬರ್ತಿರ್ತಾರೆ ಗೋವಾಗ ಆಗಾಗ.
ಹೋ ಚೂರಿದು ಚಿಕ್ಕ, ನಾ ಬರ್ತೀನಿ ರೀ, ನಿಮ್ದಕ್ಕೆ ತಲೆ ಕೆಡ್ಸ್ಕೋಬೇಡಿ.
Okay okay madam.
ಪೆಕ್ರ ನನ್ನ ಮಗನೇ, ನೀನು ನನ್ನನ್ನು ಮುಟ್ಟಬೇಕಾ ತಪ್ಕೋಬೇಕಾ? ನಿನ್ನಂಥ ಪೆಕ್ರ ನನ್ನ ಮಗನ ನಾನು ತಪ್ಕೊಳ್ಳೋದು. ನಿನ್ನ ಮುಖ ನೋಡ್ಕೊಂಡಿದ್ದೆ ಹೇಗಿದೆ ಅಂತೇಳಿ. ಮಸಾಜ್ ಮಾಡ್ತಿರೋದೇ ಹೆಚ್ಚು, ಅದು ನಮ್ಮ ಇವರು ಸಲ್ಮಾನ್ ಖಾನ್ ಹೇಳಿದ್ದಾರೆ ಅಂತೇಳಿ, ಅದ್ರಾಗ ಈ ನನ್ನ ಮಗನಿಗೆ ತಪ್ಕೋಬೇಕಂತೆ. ಬರ್ತೀವಿ ಬರ್ತೀವಿ, ಕಾಯ್ಕೊಂತ ಕೂತಿರು.
ಚಳಿ ಚಳಿ ತಾಳೇನು ಈ ಚಳಿಯ ಆಹಾ ಓಹೋ ಗೆಳತಿಯ ಬಾರೆಯ ನೀ ಸನಿಯ ಆಹಾ ಓಹೋ.
ಇವಳೊಬ್ಳು ಬರೋವರೆಗೂ ವೆಯ್ಟೇ ಮಾಡಲ್ಲ, ಪಡ್ಕೊಂತ ಕೂತಿದ್ದಾಳೆ. ಹೋಗ್ತೀನಿ.
ಇಲ್ಲಿ ಹೆಂಗಿದ್ರು ಮಳೆ ಬರ್ತಿದೆ, ಮಳೆಗೆ ಒಂದು ಸಾಂಗ್ ಆಡ್ಬಿಡೋಣ. ಮಳೆ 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 ಒಲವಿನ ಸುರಿ ಮಳೆ, ಮಳೆ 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 ಬದುಕಿನ ಸುರಿ ಮಳೆ. ಅಳಿಮೇಶ್ರೇ ಅಳಿಮೇಶ್ರೇ ಪಾಠ ಮಾಡಿ ಬನ್ನಿ. ಡಿಲಿ ಮೇಡಮ್ ಡಿಲಿ ಮೇಡಮ್ ಎಣ್ಣೆ ತಂದು ಮಸಾಜ್ ಮಾಡಿ.
ಮೊದಲು ಎಣ್ಣೆ ಹಾಕಬೇಕು, ಆಮೇಲೆ ಮಸಾಜ್ ಮಾಡಬೇಕು. ಆಹಾ, ನಾನು ಎಷ್ಟು ಚೆನ್ನಾಗಿ ಹೇಳ್ತೀನಿ ಹಾಡು. ನನ್ನ ಅಪ್ಸರೆ ಬರ್ಲಿ, ಇವತ್ತು ಮಸಾಜ್ ಮಾಡಿಸ್ಕೊಬಿಡೋದು ಹೇಳು ಕೈಯಾಗ. ಹಳ್ಳಿ ಮೇಷ್ಟ್ರೇ ಹಳ್ಳಿ ಮೇಷ್ಟ್ರೇ ಮಸಾಜ್ ಮಾಡ್ತೀನಿ ಬಂದೆ ಈರಿ. ಚೂರಿ ಚಿಕ್ಕ ಚೂರಿ ಚಿಕ್ಕ ನಿಂಗೆ ನಾನು ಮೆಸೇಜ್ ಮಾಡ್ತೀನಿ, ಮಸಾಜ್ ಮಾಡ್ತೀನಿ ಇರು.
ಹೋ ಪ್ರೀತಿ, ಎಲ್ಲ ಇದೆ, ಎಸ್ಕೇಪ್, ಓಡು ಓಡು ಓಡು.
ಏನಿದು ಇಷ್ಟು ತಾಯ್ತು ಬಂದಿಲ್ಲಲ್ಲ, ಬಟ್ಟೆ ಬೇರೆ ಒಳಗೆ ಬಿಸಾಕಿನಿ, ಏನ್ ಮಾಡೋದು? ಪ್ರೀತಿ ಚೌಲಾ ಇಬ್ರು ಬರ್ತೀರಾ? ಬೇಗ ಬಂದು ಮಸಾಜ್ ಮಾಡ್ರಮ್ಮ, ನನ್ನ ಹೆಂಡತಿ ಕಾಯ್ತಿರ್ತಾಳೆ, ಹೋಗ್ಬೇಕು. ಏಯ್ ಲೋಫರ್, ಏನೋ ಮಾಡ್ತಿದ್ಯಾ ಇಲ್ಲಿ? ಹಾ, ರೂಮಾಗ ಕುತ್ಕೊಂಡು ಏನ್ ಮಾಡ್ತಿದ್ಯಾ? ಯಾವಳಿಗೋಸ್ಕರ ಕಾಯ್ತಿದ್ಯಾ? ಯಾವಳು ಬಂದಿದ್ದಾಳೆ ನಿನ್ ಜೊತೆ? ಅಯ್ಯೋ ಅದು ಸರ್ ಸರ್ ಇದು ಮಸಾಜ್ ಸೆಂಟರ್ ಲೀಗಲ್ ಆಕ್ಟಿವಿಟೀಸ್ ತಾನೇ ಇಲ್ಲಿ, ಅದಕ್ಕೆ ಮಸಾಜ್ ಮಾಡಿಸ್ಕೊಳಕ್ ಬಂದಿದ್ದಪ್ಪ, ನೀವೇನೋ ಇಲ್ಲಿ ಬಂದ್ಬಿಟ್ಟಿರಾ? ಏಯ್ ತಿಕ್ಕಡ, ಇದು ಮಸಾಜ್ ಸೆಂಟರ್ ಅಲ್ಲ ಕಣೋ, ಇಲ್ಲಿ ಏನೋ ವೇಶ್ಯಾವಾಟಿಕೆ ನಡೀತೈತೆ ಅಂತ ನನಗೆ ಇನ್ಫಾರ್ಮೇಶನ್ ಬಂದಿದೆ. ಯಾವ ಹುಡುಗಿರ್ ಜೊತೆ ಮಾತಾಡ್ಕೊಂಡು ಯಾವ ವೇಶ್ಯಾವಾಟಿಕೆ ಮಾಡ್ತಿದ್ಯಾ ನೀನು? ಏನೋ ಮಾಡ್ತಿರ್ಬೇಕು ನೀನು, ಏನ್ ಮಾಡ್ತಿದ್ಯಾ ಬೊಗ್ಳು? ಮಸಾಜ್ ಮಾಡಿಸ್ಕೊಳ್ಳೋನು ಲೀಗಲ್ ಆಕ್ಟಿವಿಟೀಸ್ ಅನ್ನೋನು ಅಲ್ಲೇ ಹೊರ್ಗಡೆನೆ ಮಾಡಿಸ್ಕೋತಿದ್ದೆ ಕಣೋ. ನೀನ್ ಯಾವ್ದೋ ಯಾವ್ದೋ ಗಲ್ಲಿ ರೂಮ್ ಕರ್ಕೊಂಡ್ ಬಂದಿದ್ದೆ, ಯಾವ ಹುಡುಗಿರ್ ಕರ್ಕೊಂಡ್ ಬಂದಿದ್ದೆ ಹೇಳ್ತೇ ಹೇಳಲ್ಲ. ನಿನ್ಗೆ ಈಗೆಲ್ಲ ಹೇಳಿದ್ರೆ ಅರ್ಥ ಆಗಲ್ಲ, ನಾನೇ ಹುಡಿಕೊಂಬರ್ತೀನಿ ಇರು. ಅಯ್ಯೋ ಅಯ್ಯೋ ಅಯ್ಯೋ, ಪ್ರೀತಿ ಚಾವ್ಲಾ ಇಬ್ರುವೆ ಅಲ್ಲೇ ಹೋಗವ್ರೆ, ಏನಪ್ಪ ಮಾಡುದು? ತಗ್ಲಕೊಂಬಿಟ್ಲ ಈ ಪೊಲೀಸ್ ಕೈಲಿ. ಅಯ್ಯೋ ಭಗವಂತ, ಯಾರ ಕೈಗೂ ತಗ್ಲಕ್ತಾ ಇರೋ ತರ ಮಾಡಪ್ಪ, ಯಾವ ಹುಡುಗಿರು ಸಿಗದೆ ಇರೋ ತರ ಮಾಡಪ್ಪ. ಇಲ್ಲೆಲ್ಲೂ ಯಾವ ಹುಡುಗಿರು ಸಿಕ್ತಿಲ್ಲಲ್ಲ, ಎಲ್ಲೋದ್ರು ಎಲ್ಲ ಯಾರು ಇಲ್ಲಲ್ಲ. ಇಲ್ಲೆಲ್ಲ ಲೀಗಲ್ ಆಕ್ಟಿವಿಟೀಸ್ ನಡೀತಿದೆ ಅಂತ ಇನ್ಫಾರ್ಮೇಶನ್ ಮಾಡಿದ್ರಪ್ಪ. ಇಲ್ಲಿ ನೋಡಿದ್ರೆ ಏನೂ ಇಲ್ಲ, ವೇಶ್ಯಾವಾಟಿಕೆ ನಡೀತಿದೆ ಅಂತಂದ್ರು, ಆದ್ರೆ ಯಾರು ಇಲ್ಲಲ್ಲ. ಹಬ್ಬ ಹೆಂಗೋ ಎದ್ಬಿಟ್ಟವ್ರೆ, ಇಲ್ಲ ಅನ್ಸುತ್ತೆ. ಪೊಲೀಸ್ ಜೊತೆ ಮಾತಾಡ್ತಿದ್ನಲ್ಲ, ಸೌಂಡ್ ಕೇಳಿಸ್ಕೊಂಡು ಎದ್ಬಿಟ್ರಂಗವ್ರೆ, ಹೆಂಗೋ ನನ್ನ ಜೀವ ಬದುಕಂತು. ಏಯ್ ಯಾರು ಇಲ್ಲಲ್ಲೋ, ನೀನ್ ಯಾಕೋ ಬಟ್ಟೆ ಬಿಚ್ಬಿಟ್ಟು ಕೂತಿದ್ಯಾ? ಯಾವಳಿಗೋಸ್ಕರನ ಕೂತಿದ್ಯಾ? ನೀವೇನ್ ಸರ್, ನಾನೇನ ಬಟ್ಟೆ ಬಿಚ್ಬಿಟ್ಟು ಈ ತರ ಕುತ್ಕೋತೀರಾ? ಬೀಚ್ ಬಂದಿದ್ನಲ್ಲ, ಸುಮ್ಮನೆ ಬಂದು ಕುತ್ಕೊಂಡೆ, ಚೆನ್ನಾಗಿದೆ ಜಾಗ ಅಂತೇಳಿ ರೂಮ್ ಹತ್ರ ಬಂದೆ, ಯಾರು ಇದ್ದಿಲ್ಲಲ್ಲ, ಇದೇನು ಪಬ್ಲಿಕ್ ರೂಮ್ ಅಲ್ಲ ಅಂತೇಳಿ ಬಂದಿದ್ದು. ನನಗೆ ಗೊತ್ತಿಲ್ಲ ಇದೆಲ್ಲ ಲೀಗಲ್ ಆಕ್ಟಿವಿಟೀಸ್ ನಡೀತಾವ, ಇಲ್ಲೆಲ್ಲ ವೇಷವಾಟಿಕೆ ನಡೀತಾವ ಅಂತೇಳಿ ನನ್ಗೆ ಗೊತ್ತಿಲ್ಲ ಸರ್. ಇಲ್ಲ ಅಂದ್ರೆ ನಾನು ಬರ್ತಾನೆ ಇದ್ದಿಲ್ಲ ಈ ರೂಮ್ಗೆ, ನೀವ್ಯಾಕೆ ನನ್ನ ಮೇಲೆ ರೇಗ್ತೀರಾ? ಏಯ್ ಹೋಗೋ ಮೊದಲು ಆಯ್ತು, ಹೋಗ್ತಾ ಇರು. ಸರಿ ಬಿಡಿ ಸರ್, ಆಯ್ತು ಹೋಗ್ತೀನಿ. ಈ ಕಡೆ ಡೋರಿಂದ ಬಂದೀನಿ, ಆ ಕಡೆ ಡೋರಿಂದ ಹೋಗ್ತೀನಿ, ಆ ಕಡೆ ಒಂದು ಬಾಗ್ಲೈತಲ್ಲ. ಸರ್ ನೀವು ಹೇಳಿದ ಥರ ಎಲ್ಲ ಮಾಡಿದ್ದೀನಿ, ಎಲ್ಲ ಸಕ್ಸಸ್ ಆಗಿದೆ, ಯಾವುದ್ರ ಬಗ್ಗೆನೂ ಚಿಂತೆ ಮಾಡಬೇಡಿ ಸರ್. ಓ ನನ್ನ pant, A T M card, ನನ್ನ ಪರ್ಸು ಎಲ್ಲ ಎತ್ಕೊಂಡು ಹೋಗ್ಬಿಟ್ಟವ್ರೆ. ಅಯ್ಯೋ ಭಗವಂತ, ಇದೆ ಅರವತ್ತೈದು ಸಾವಿರ ರೂಪಾಯಿ ರೊಕ್ಕ ಅದನ್ನು ಎತ್ಕೊಂಡು ಹೋಗ್ಬಿಟ್ಟವ್ರೆ ಇವರು. ಸರ್ ಸರ್ ಅವ್ನು ಬಡ್ಕೊಂತಿದ್ದಾನೆ, ಒಂದು ಐದು ನಿಮಿಷ ಬಿಟ್ಟು ಕಾಲ್ ಮಾಡ್ತೀನಿ, ಇರಿ ಸರ್ ಇರಿ ಸರ್. ಅಯ್ಯೋ ಸರ್ ಸರ್ ನನ್ನ ಪರ್ಸು, ಎ ಟಿ ಎಮ್, ನನ್ನ ಪ್ಯಾಂಟು ಯಾವುದು ಕಾಣಕತ್ತಿಲ್ಲ ಸರ್, ಯಾರೋ ಎತ್ಕೊಂಡು ಹೋಗ್ಬಿಟ್ಟವ್ರೆ. ಏನ್ರಿ ನನ್ನ ಹತ್ರನೇ ಆಟ ಆಡ್ತಿದ್ರೆ, ಈಗ ನೋಡಿದ್ರೆ ಯಾರು ಬಂದಿದ್ದಿಲ್ಲ, ಯಾರು ಬಿಟ್ಟಿಲ್ಲ ಅಂದ್ರೆ ಹೆಂಗ್ರಿ ಕಂಪ್ಲೇಂಟ್ ತಗೊಳ್ಳೋದು? ನನ್ನ ಹತ್ರ ಸುಳ್ಳು ಹೇಳ್ತೀಯ ನೀನು? ಫಸ್ಟ್ ಬೆಂಡ್ ಎತ್ತೀನಿ ಬಾ.
ಓಕೆ ವೀಕ್ಷಕರೇ, ಈ ವಿಡಿಯೋ ಇನ್ನೂ ಮುಂದುವರಿಯುತ್ತದೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಟಮ್ನ ಕ್ಲಿಕ್ ಮಾಡಿ.